ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸರ್, ಈಗ ಮುಂದೆ ನಿಮ್ಮ ಸಂಘಟನೆ ಕಡೆಯಿಂದ ಆಗಿರ್ಬೋದು ಅಥವಾ ಈ ಬೈಕ್ ಟ್ಯಾಕ್ಸಿ ರೈಡರ್ಸ್ ಕಡೆಯಿಂದ ಏನು ನಿಲುವು ಅಥವಾ ಮುಂದೆ ಏನು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಿ?
ಸರ್, ಮುಂದೆ ಬಂದು ನೋಡಿ ಸರ್, ಇವ್ರಿಗೆ ಬಂದ್ಬಿಟ್ಟು ಪಾಪ ಇವ್ರ ಇವರು ಸರಿ ಅವರು ಸರಿ ಎಲ್ಲರಿಗೂ ಬಂದ್ಬಿಟ್ಟು ಏನು ಗೊತ್ತಿಲ್ಲ ರೋಡಲ್ಲಿ ಹೋಗಿ ಏನ್ ಮಾಡ್ಬೇಕು ಅಂತ. ನಮ್ಮ ಸಂಘಟನೆ ಕಡೆಯಿಂದ ಈಗ ನಾನು ಮೆಂಬರ್ಶಿಪ್ ಅಂತ ಒಂದು ಎನ್ರೋಲ್ ಮಾಡಿದ್ದೀನಿ.
ಓಕೆ.
ಸೊ ಇವರಿಗೆ ಏನೇ ಪ್ರಾಬ್ಲಮ್ ಆದ್ರೂ ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡೋ ತರ, ಎಲ್ಲ ದಿಕ್ಕೆ ದಿಸೆ ಇಲ್ಲದೆ ನಿಂತಿರ್ತಾರಲ್ವ, ಕಾಲ್ ಮಾಡಿದ್ರೆ ಹೆಲ್ಪ್ ಮಾಡೋ ತರ ಒಂದು ಮೆಂಬರ್ಶಿಪ್ ಓಪನ್ ಮಾಡಿ. ಸೊ ಅವರಿಗೆ ಮುಂಚೆ ಏನ್ ಮಾಡ್ಬೇಕು, ಇದು ತಿಂಗಳು ಇವರಿಗೆ ಯಾವಾಗ ಮೆಂಬರ್ ಮಾಡ್ತಾ ಇರ್ತಾರಲ್ಲ.
ಓಕೆ, ಈಗ ನಿಮ್ ಮೆಂಬರ್ಶಿಪ್ ನ ನಿಮ್ ಸಂಘಟನೆಗೆ ಈಗ ನಮ್ ಕಡೆಯಿಂದ ನೋಡೋರ್ಗೆ ಏನೋ ಜಾಯ್ನ್ ಆಗ್ಬೇಕು ಏನ ಯಾವ ತರ?
ಸರ್, ಪ್ರೊಸೆಸಿಂಗ್ ಏನಿಲ್ಲ, ಅದ್ರಲ್ಲಿ ಒಂದು ಲಿಂಕ್ ಅವೈಲೇಬಲ್ ಇರುತ್ತೆ ನಮ್ಮ Instagram channel ಅಲ್ಲಿ.
Okay.
ಯಾರಿಗೆ ಇಷ್ಟ ಇದೆಯೋ, ನಾನು ಅದು ವರ್ಷಕ್ಕೆ ಬಂದ್ಬಿಟ್ಟು ಫಸ್ಟ್ ವರ್ಷಕ್ಕೆ ಬಂದ್ಬಿಟ್ಟು ಅಟ್ಲೀಸ್ಟ್ ₹199 ಅದು ಫೀಸ್ ತಗೊಂತಾ ಇದ್ದೀನಿ.
199.
₹199 fees ತಗೋತೀವಿ.
Sir, 199 pay ಮಾಡಿದ್ರೆ ಏನೇನ್ ನೀವು ಅವ್ರಿಗೆ ಕೊಡ್ತಾ ID card ನಮ್ದು?
ID card ಎಲ್ಲ ಸಿಗುತ್ತೆ ಅವರಿಗೆ. ಪ್ಲಸ್ ಬಂದ್ಬಿಟ್ಟು ನಮ್ದು ಪರ್ಸನಲ್ ವಾಟ್ಸ್ಆಪ್ ಗ್ರೂಪ್ ಇದಾಗುತ್ತೆ, ಒಬ್ಬೊಬ್ಬರಿಗೆ ಇಂಟರಾಕ್ಷನ್ ಮಾಡ್ಬೋದು.
ಓಕೆ.
ಏನಾದ್ರು ಮೇಜರ್ ಪ್ರಾಬ್ಲಮ್ ಇದ್ರೆ ನಾನೇ ಹೋಗ್ತೀನಿ, ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ನಾನೇ ಆ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಬಿಟ್ಟು ಬರೋ ತರ ಆಗುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ಅಫಿಷಿಯಲ್ ಆಗಿ ಹೇಳಕ್ಕಾಗಲ್ಲ, ಯಾಕಂದ್ರೆ ರೀಸೆಂಟ್ ಆಗಿ 2-3 ಕೇಸಸ್ ಆ ತರ ಆಯ್ತಲ್ಲ, ಅರಣ್ಯಗೆ ಹೋಗಿ ಅವ್ರನ್ನ ಸಾಲ್ವ್ ಮಾಡಿ ಕರ್ಕೊಂಡ್ ಬಂದಿದ್ವಿ. ಸೊ ಈ ತರ ಇವ್ರುಗಳಿಗೆ ಬೆನಿಫಿಟ್ ಏನಂದ್ರೆ, ಯಾರು ಹೆಲ್ಪ್ ಮಾಡದೇ ಇರುವಾಗ ನಾನು ಇರ್ತೀನಿ ಅಂದ್ಬಿಟ್ಟು, ನಾವು ನಮ್ಮ ಟೀಮ್ ಇರುತ್ತೆ ಅಂದ್ಬಿಟ್ಟು ಅವ್ರಿಗೆ ಹೇಳ್ಕೊಳಕ್ ಇಷ್ಟಪಡ್ತಾ ಇದ್ವಿ. ಯಾಕಂದ್ರೆ ಅರ್ಧ ಜನಕ್ಕೆ ಬಂದ್ಬಿಟ್ಟು ಹೋಗ್ಬಿಟ್ಟು ಏನ್ ಮಾಡ್ಬೇಕಂತ ಗೊತ್ತಿಲ್ಲ ಈ ಸಿಚುವೇಶನ್ ಅಲ್ಲಿ. ಈಗ ನಿನ್ನೆದು ಆರ್ಗ್ಯುಮೆಂಟ್ ಅಲ್ಲಿ ಬಂದ್ಬಿಟ್ಟು ಪಾಲಿಸಿನೇ ಇಲ್ದೆ ಹಿಡಿದು ಹೆಂಗ್ ಫೈನ್ ಹಾಕಿದೀರಾ ಅನ್ಬಿಟ್ಟು ಲಾಯರ್ ಕೇಳಿದಾರೆ.
ಓಕೆ.
₹5,000 ಅಂದ್ರೆ ಒಬ್ಬೊಂದು ಇನ್ಕಮ್ ಸರ್ ಅದು, ಒಂದು ವಾರ ಇನ್ಕಮ್ ಸರ್ ಅದು.
ವಾರ ಹತ್ತತ್ರ.
ಒಂದು ವಾರ ಇನ್ಕಮ್ ₹5,000 ಅದು. ಅಂತದ್ನ ಬಂದ್ಬಿಟ್ಟು ಫೈನ್ ಹಾಕ್ತಿದ್ದಾರೆ.
ಓಕೆ.
ಓಕೆನಾ? ಸೊ ನಿನ್ನೆ ಲಾಯರ್ ಅದಕ್ಕೆ ಕೇಳಿರೋದು, ಪಾಲಿಸಿನೇ ಇಲ್ಲ ಮತ್ತೆ ಫೈನ್ ಹಾಕೋದಕ್ಕೆ ಪಾಲಿಸಿ ಎಲ್ಲಿಂದ ಬಂತು? ಯಾವ್ದೇ ಸ್ಟೇಟ್ ಬಂದ್ಬಿಟ್ಟು ಈ ತರ ಬರೋದ್ನ ಬಂದ್ಬಿಟ್ಟು ರಿಫ್ಯೂಸ್ ಮಾಡಿ ಬ್ಯಾನ್ ಅಂತ ಹೇಳಕ್ಕೆ ಇದೇ ಇಲ್ಲ. ಪಾಲಿಸಿ ತೋರಿಸಿ ನಂಗೆ ಬ್ಯಾನ್ ಮಾಡಿದ್ದೀರಾ ಅಂತ.
ಬಟ್ ಅವರೆಲ್ಲ ಕೋರ್ಟ್ ಇಂದಾನೆ ಅವಾಗ ಸ್ಟಾಪ್ ಆಗಿಂತ ನೋಟಿಸ್ ಬಂದಿದೆ ಅಂತಲ್ಲ
ಸರ್, ಕೋರ್ಟ್ ಇಂದ ಸ್ಟಾಪ್ ಮಾಡಿ, ಓಕೆನಾ, ಫ್ರೇಮ್ ವರ್ಕ್ ಮಾಡಿ, ಆ ಮಾತು ಎಲ್ಲಿ ಯಾರು ತೆಗಿತಾ ಇಲ್ಲ ನೋಡಿ. ಕೋರ್ಟ್ ಎಲ್ಲ ಏನಂದ್ರು, 6 ವೀಕ್ಸ್ ಅಲ್ಲಿ ಸ್ಟಾಪ್ ಮಾಡ್ಬಿಟ್ಟು ಈ ಒಂದು ತಿಂಗಳು 2 ತಿಂಗಳಲ್ಲಿ ನಮ್ಗೆ ಫ್ರೇಮ್ ವರ್ಕ್ ಸಬ್ಮಿಟ್ ಮಾಡಿ ಅಂದ್ರು. ಎಲ್ ಮಾಡಿದ್ರು? ಆ ಫ್ರೇಮ್ ವರ್ಕ್ ಬಗ್ಗೆ ಏನು ಸರ್? ಕೋರ್ಟ್ ಬೇಕಾಗಿರೋದು ಏನ್ ಗೊತ್ತಾ ಸರ್, ಜನರದು ಚೆನ್ನಾಗಿ. ಅದಕ್ಕೆ ನೋಡಿ, ಈಗ ಗವರ್ಮೆಂಟ್ ಬ್ಯಾನ್ ಮಾಡ್ಬೇಕಂದ್ರೆ ಡೈರೆಕ್ಟ್ ಆಗಿ ಗವರ್ಮೆಂಟ್ ಕೈಯಲ್ಲಿ ಇರ್ತಿತ್ತು. ನಾವು ಅದನ್ನ ಚಾಲೆಂಜ್ ಮಾಡಿ ಕೋರ್ಟಲ್ಲಿ ಹಾಕಿದ್ದಕ್ಕೆ ಈಗ ಅವ್ರ ಪ್ರಶ್ನೆಗಳು ಕೇಳ್ತಿದ್ದಾರೆ. ಅವ್ರು ಈ ಪ್ರಶ್ನೆ ಎಲ್ಲ ಕೇಳಿದಕ್ಕೂ ಒಂದೇ ಒಂದು ಉತ್ತರ ಕೊಡ್ತಿರೋದು ಏನ್ ಗೊತ್ತಾ? I mean ಒಂದೇ ಒಂದಲ್ಲ, ಒಂದ್ ಎರಡು ಮೂರು ಬಂದ್ಬಿಟ್ಟು ನಾರ್ಮಲ್ ಆಗ್ಬಿಟ್ಟೆ. ಸೇಫ್ಟಿ ಇಲ್ಲ, ಇನ್ಶೂರೆನ್ಸ್ ಇಲ್ಲ,
ಸೇಫ್ಟಿ ಇನ್ಸೂರೆನ್ಸ್
ಓಕೆನಾ? White board.
Traffic white board.
White board, ಓಕೆನಾ? ಈಗ ಅವ್ರ ಲಾಯರ್, ಜಡ್ಜೇ ಗೊತ್ತು, ಅವರೇ ಬಂದ್ಬಿಟ್ಟು ಬೇಜಾನ್ ಕ್ವಶನ್ ಅವರೇ ಕೇಳಿದಾರೆ. ಹಂಗಂದ್ರೆ ನಿಮಗೆ ಟ್ರಾಫಿಕ್ ಕಂಜೆಷನ್, ಆಮೇಲೆ ಜನರಿಗೆ ಬೇಕಾ ಬೇಡವಾ, ಅದೆಲ್ಲ ಪ್ರಾಬ್ಲಮ್ ಇಲ್ಲ ನಿಮ್ಗೆ, ಬರೀ ವೈಟ್ ಬೋರ್ಡೇ ಪ್ರಾಬ್ಲಮ್. ಹಂಗಂದ್ರೆ ಸೆಂಟ್ರಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಆಕ್ಟ್ ಇದೆ, ಅದು ನನಗೆ ಸರಿಯಾಗಿ ಜ್ಞಾಪಕ ಇಲ್ಲ, 73ನೋ ಏನೋ ಒಂದು ಆಕ್ಟ್ ಇದೆ, ಆಕ್ಟ್ ಪ್ರಕಾರ ಕೊಡಿ. ನಿನ್ನೆ ಇವರು ಊಬರ್ ಅವರು, ಊಬರು ಆಮೇಲೆ ಊಬರ್ ಅವರು ಕೇಳಿದಾರೆ, ಊಬರ್ ಅವ್ರ ಲಾಯರು ಕೇಳಿದಾರೆ, ಇವರು ಫ್ರೇಮ್ ವರ್ಕ್ ಮಾಡೋ ತನಕ ನಮ್ಗೆ ಇಂಟರಿಮ್ ಸ್ಟೇ ಕೊಡಿ, ನಿಮ್ಗೆ ಇಂಟರಿಮ್ ಸ್ಟೇ ಕೊಡಿ, ಎಲೆಕ್ಟ್ರಲ್ ಆಕ್ಟ್ ಪ್ರಕಾರ ನಮ್ಗೆ ಇಂಟರಿಮ್ ಸ್ಟೇ ಅದಲ್ಲ ಮಾಡೋ ತನಕ ಕೊಡಿ ಅಂತ ಕೇಳಿದಾರೆ.
ಸೊ ಈಗ what ever ಮುಂದೆ ಏನೇನಾಗುತ್ತೋ ಗೊತ್ತಿಲ್ಲ. ಸೊ ಈಗ ವಾದ ನೆಕ್ಸ್ಟ್ 28ನೇ ತಾರೀಕುವರೆಗೂ ವೆಯ್ಟ್ ಮಾಡ್ಬೇಕು. ಒಂದು 28ನೇ ತಾರೀಕು ನನ್ಗೆ ಗೊತ್ತಿರೋ ಪ್ರಕಾರ ಏನಾಗುತ್ತೆ ಅಪ್ಡೇಟ್ ಮಾಡ್ಬೇಕು. ಸೊ ಓಕೆ, ಈಗಾಗಲೇ ನಿಮ್ಮ ಅಸೋಸಿಯೇಷನ್ ಹೇಳಿದ್ರಿ, ಲೈಕ್ ನಿಮ್ಮ ಅಸೋಸಿಯೇಷನ್ಗೆ ಲೈಕ್ ನಮ್ ಕಡೆಯಿಂದ ಜಾಯಿನ್ ಆಗ್ಬೇಕಂದ್ರೆ ನಿಮ್ ಲಿಂಕ್ ನ
ಹೌದು, ಲಿಂಕ್ ಹಾಕ್ತಾರೆ.
ಅದಕ್ಕೆ ಏನಾದ್ರು ಫಾರ್ ಎಕ್ಸಾಂಪಲ್ ಈಗ ಅಸೋಸಿಯೇಷನ್ ಅಲ್ಲಿ ಜಾಯಿನ್ ಆಗಿದ್ರೆ ಮಾತ್ರ ನಿಮ್ ಕಡೆಯಿಂದ ಹೆಲ್ಪಿಂಗ್ ಆಗ್ತಾರ, ಇಲ್ಲಾಂದ್ರೆ ಬೆಟರ್?
ಆ ತರ ಇಲ್ಲ ಸರ್. ಈ ನೋಡಿ, ನಾನು ಇದು ಏನಕ್ಕಂತ ನಾನು ಹೇಳ್ತೀನಿ ಕೇಳ್ಕೊಳ್ಳಿ. ಈ ಚಿಕ್ಕ ಅಮೌಂಟ್ ತಗೊಂತಿರೋದು ಬಂದ್ಬಿಟ್ಟು ಒಂದು ವರ್ಷಕ್ಕೆ, 1 year.
Because of ID card expensive.
ID card expenses, main expenses ಬಗ್ಗೆ ಅಲ್ಲ ಸರ್. ನಮಗೇನಂದ್ರೆ ಇವ್ರಿಗೂ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಇರ್ಲಿ. ನಾವು ಬಂದ್ಬಿಟ್ಟು ಇವ್ರನ್ನ ಬನ್ನಿ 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 ಅಂತ ತಲೆ ತಿಂತೀವಿ, ಇವ್ರಿಗೂ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ಇರ್ಲಿ ಅನ್. ಈಗ ಒಂದು ಮೀಟಿಂಗ್, ಒಂದು ಗ್ಯಾದರಿಂಗ್ ಏನೋ ಒಂದ್ ಇದ್ರೆ ಬರ್ಲಿ. ಈಗ ಹೆಂಗಿರುತ್ತಂದ್ರೆ ನಾನು ಅವ್ರ ಹತ್ರದಿಂದ ತಗೊಂತಾ ಇದೀನಿ ಅಂತ ನನ್ಗೊಂದು ರೆಸ್ಪಾನ್ಸಿಬಿಲಿಟಿ ಬರುತ್ತೆ, ಅವ್ರು ಕೊಟ್ಟಿದಾರಂತ ಅವ್ರಿಗೊಂದು ರೆಸ್ಪಾನ್ಸಿಬಿಲಿಟಿ ಬರುತ್ತೆ.
ಓಕೆ.
ಸೊ ಇದು ಅದಕ್ಕೋಸ್ಕರ ವೆರಿ ರೀಸನಬಲ್ ಪ್ರೈಸ್ 199 ಅಂತ ಇಕ್ಕಿರೋದು ಅಷ್ಟೇ. ಅದರಲ್ಲಿ ID card expenses ಅದನ್ನ ಬಿಟ್ಬಿಟ್ಟು ಮಿಕ್ಕಿದ್ದು ನೋಡಿ, ಇದು ನಾನು ನಾರ್ಮಲ್ ಆಗಿ ಹೇಳ್ತೀನಿ, ಎಲ್ಲೇ ಕರೆದ್ರೆ ಎಷ್ಟೊತ್ತು ಕರೆದ್ರು ನಾನು ರೀಸೆಂಟ್ ಆಗಿ ಆಯ್ತು, ಅದು ಹೇಳಲ್ಲ, 25 ಕಿಲೋಮೀಟರ್ ದೂರ ಹೋಗ್ಬಿಟ್ಟು, 25 ಕಿಲೋಮೀಟರ್ ಇಲ್ಲಿಂದ ಹೋಗಿ ನಮ್ಮ ತಂದೆ ಹಾಸ್ಪಿಟಲ್ ಇದ್ರು ಹೋಗ್ಬಿಟ್ಟು ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡಿ ಕೊಟ್ಬಿಟ್ಟು ಆಮೇಲೆ ಹಾಸ್ಪಿಟಲ್ ಬಂದಿದ್ದು. ಓಕೆನಾ? ಸೊ ಇದಕ್ಕೋಸ್ಕರ ಇವರಿಗೆ ಬೈ ಸ್ಟ್ಯಾಂಡ್ ಇರೋದಕ್ಕೆ ಏನಾದ್ರು ಒಂದ್ ಇರ್ಬೇಕಲ್ವಾ? ಪ್ಲಸ್ ಇದಲ್ಲಿ ನಾನೇನಂತಿರೋದಂದ್ರೆ ತಿಂಗಳಿಗೆ ಇವ್ರಿಗೊಂದ್ ಸೆಷನ್ ನಡ್ಸೋಣ ಅಂತ ಇದೀವಿ. ಕಸ್ಟಮರ್ ಹತ್ರ ಹೆಂಗಿರ್ಬೇಕು, ಹೆಂಗ್ ಬಿಹೇವ್ ಮಾಡ್ಬೇಕು, ಕರೆಕ್ಟ್ ಅಲ್ವಾ?
ಒಂದು ಒಗ್ಗಟ್ಟಾಗಿ ಒಗ್ಗಟ್ಟಾಗಿ
ಒಗ್ಗಟ್ಟಾಗಿ ಹೆಂಗಿರ್ಬೇಕು, ಏನೇ ಪ್ರಾಬ್ಲಮ್ ಆಗಿದ್ರೆ ಹೆಂಗ್ ಸಾಲ್ವ್ ಮಾಡ್ಕೋಬೇಕು, ಓಕೆನಾ? ಈಗ ರೋಡಲ್ಲಿ ಏನಾದ್ರು ಪ್ರಾಬ್ಲಮ್ ಆದ್ರೆ ಅದನ್ನ ಹೆಂಗ್ ನೀವು ಹ್ಯಾಂಡಲ್ ಮಾಡ್ಬೋದು, ಇದೆಲ್ಲ ಸೆಷನ್ ತೆಗಿಯೋಣ ಅಂತ ಇದೀನಿ.
So guys, ಈ ನೀವು ಈ ಅಸೋಸಿಯೇಷನ್ಗೆ ಜಾಯ್ನ್ ಆಗ್ಬೇಕು ಅಂದ್ರೆ ಲೈಕ್ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ನಾನು ಲಿಂಕ್ ನ ಕೆಳಗಡೆ ಹಾಕಿರ್ತೀನಿ, ನಮ್ಮ ಬೆಂಗಳೂರು BIKE TAXI ASSOCIATION ಅಂತ ಇನ್ನು ಸ್ಕ್ರೀನ್ ನಲ್ಲಿ ನಿಮ್ಗೆ ಹಾಕಿರ್ತೀನಿ. ಅಂಡ್ ಹೋಗಿ ಐಡಿನ ಚೆಕ್ಔಟ್ ಮಾಡ್ಬಿಟ್ಟು ಅವ್ರ ಪೇಜ್ ಅಲ್ಲಿ ನಿಮ್ಗೆ ಡೈಲಿ ಅಪ್ಡೇಟ್ಸ್ ಕೊಡ್ತಿರ್ತಾರೆ. ಅದೇ ಲೈಕ್ ಹಿಯರಿಂಗ್ ಡೇಟ್ ಏನಿರುತ್ತೆ ಆ ಟೈಮಲ್ಲಿ ಅಪ್ಡೇಟ್ಸ್ ಕೊಡ್ತಿರ್ತಾರೆ. ಸೊ ಅಪ್ಡೇಟ್ಸ್ ನೀವು ಫಾಲೋ ಮಾಡ್ಬೋದು. ಮತ್ತೆ ಇನ್ನೊಂದು ಲೈಕ್ ಅವ್ರ ಅಸೋಸಿಯೇಷನ್ಗೆ ನೀವು ಜಾಯ್ನ್ ಆಗ್ಬೇಕು ಅಂದ್ರೆ ನಿಮ್ಮ ಇದು ನಿಮ್ಗೆ ಇಷ್ಟ ಇದ್ರೆ ಜಾಯಿನ್ ಆಗ್ಬಿಟ್ಟು ಲೈಕ್ ಅವರಲ್ಲಿ ಒಂದು ಒಗ್ಗಟ್ಟಾಗಿ ನೀವು ಇದ್ ಮಾಡ್ಕೊಬೋದು.
ಹೌದು,
ಸೊ ಲಿಂಕ್ ನ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಲೈಕ್ ಅವ್ರ ಬಯೋದಲ್ಲಿ ಇರ್ತೀವಿ, ಬಯೋದಲ್ಲಿ ಲಿಂಕ್ ಹಾಕಿರ್ತಾರೆ, ನಾನು ಒಂದು ಲಿಂಕ್ ಹಾಕಿರ್ತೀನಿ. ಸೊ ಹೋಗ್ಬಿಟ್ಟು ಲೈಕ್ ಏನಕ್ಕೆ ಈ ಮಾತನ್ನ ಹೇಳ್ತಿರೋದಂದ್ರೆ, ಈಗ ಒಂದಷ್ಟು ಜನ ಹೇಳ್ಬೋದು ದುಡ್ಗೋಸ್ಕರ ಮಾಡ್ತಿದ್ದಾರೆ ಅಂತ. ಇದು ಯಾವ್ದೇ ರೀತಿ ದುಡ್ಗೋಸ್ಕರ ಅಲ್ಲ. ಈಗ ಏನಾಗ್ಬಿಡುತ್ತೆ ಅಂದ್ರೆ, ಏನೋ ಪ್ರಾಬ್ಲಮ್ ಆದಾಗ, ಈಗ ಒಂದೇ ದಿನ ಈಗ ನಾನು ಕೆಲಸ ಮಾಡ್ತಿರ್ತೀನಿ, ನಾನು ಇಲ್ಲಿಗೆ ಯಲಹಂಕದಲ್ಲಿ ಇರ್ತೀನಿ, ಒಂದು ಒಬ್ಬ ಕಾಲ್ ಮಾಡ್ಬಿಟ್ಟು ಸರ್ಜಾಪುರ ಹತ್ರ ಏನೋ ಪ್ರಾಬ್ಲಮ್ ಆದಾಗ ನಾನು ಫೋನ್ ಮಾಡಿದಾಗ ಅಲ್ಲಿಂದ ನಾವು ಅಲ್ಲಿಗೆ ಹೋಗೋದಕ್ಕಾಗಲ್ಲ. ಈಗ ಅದೇ ನೀವು ಒಂದು ಅಸೋಸಿಯೇಷನ್ ಒಂದು ಗ್ರೂಪ್ ಅಲ್ಲಿ ಇದ್ದಾಗ ಆ ಗ್ರೂಪ್ ಅಲ್ಲಿ ಒಂದಷ್ಟು ಜನ ಈಗ ಸರ್ಜಾಪುರ ಸರೌಂಡಿಂಗ್ ಅಲ್ಲಿ ಇರೋರು ಯಾರೋ ಒಬ್ರು ಇರ್ತಾರೆ. ಸೊ ನಿಮ್ಮ ಬೆಂಬಲಕ್ಕೆ ನೀವು ಹೆಲ್ಪ್ಗೋಸ್ಕರ ಅಷ್ಟೇ, ಓಕೆನಾ?
ಯಾರೋ ಒಬ್ರು ಬರ್ತಾರೆ.
ಇದೇನೋ ನಮ್ಮಿಂದ ನಮ್ಗೇನಿಲ್ಲ, ನಮಗೆ ಕಾಲ್ಸ್ ಒಂದು ಜಾಸ್ತಿ ಬರ್ತಾ ಇರೋದ್ರಿಂದ ಅಟ್ಲೀಸ್ಟ್ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಹೆಲ್ಪ್ ಆಗೋದಕ್ಕೋಸ್ಕರ ನಾವು ಅವ್ರಿಗೊಂದು ಸಪೋರ್ಟ್ ಮಾಡ್ತಾ ಇರೋದು.
ಹೌದು,
ಸೊ ನೀವು ಅಷ್ಟೇ, ನಿಮ್ಗೋಸ್ಕರನೇ ನೀವು ಹೋಗಿ ಅಂತ ಹೇಳ್ತಿರೋದು ಹೊರ್ತು ನಮ್ಗೋಸ್ಕರ ಅಂತಲ್ಲ, ಓಕೆನಾ?
ಅಷ್ಟೇ.
ನಿಮ್ಗೋಸ್ಕರ, because ನಾಳೆ ಏನಾಗುತ್ತೆ ಏನನ್ನೋದು ಯಾರಿಗೂ ಗೊತ್ತಿಲ್ಲ. ಸೊ ನಾಳೆ ಏನಾದ್ರು ನಿಮ್ಗೆ ಅಕಸ್ಮಾತ್ ಆ ತರ ತೊಂದರೆ ಆದಾಗ ಅಟ್ಲೀಸ್ಟ್ ಒಂದು ಅವ್ರ ಗ್ರೂಪ್ ಅಲ್ಲಿ ಒಂದು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹೋಗಿ ಜಾಯ್ನ್ ಆದ್ರೆ ಏನೋ ಒಂದು ನಿಮ್ಮ ಅಪ್ಡೇಟ್ ಸಿಗುತ್ತೆ. ಅದ್ರ ಜೊತೆಗೆ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆದಾಗ ನಿಮ್ಗೆ ಅವ್ರ ಕಡೆಯಿಂದ ಹೆಲ್ಪ್ ಆಗುತ್ತೆ. ಸೊ ಹೋಗ್ಬಿಟ್ಟು ಅವ್ರದ್ದು ಚೆಕ್ಔಟ್ ಮಾಡಿ ಸರ್. ಮತ್ತೆ ಸರ್ ಮುಂದೆ ಏನೇನು ಇನ್ನೇನು ಏನಾದ್ರು ಹೇಳಕ್ಕಿದೆ ಹುಡುಗರು ನಿಮ್ಗೆ ಫೈನಲ್ ಅಲ್ಲಿ?
ಫೈನಲ್ ಆಗಿ ಅದೇ ಮೇನ್ ಹೇಳ್ಬೇಕಾಗಿರೋದು ಇವ್ರ ಹತ್ರ ಏನ್ ಗೊತ್ತಾ, ಒಗ್ಗಟ್ಟಾಗಿರಿ, ಎಲ್ಲಾರು ಒಂದೊಂದಕ್ಕೆ ಸಪೋರ್ಟ್ ಮಾಡ್ಕೊಂಡಿರಿ. ಇದು ಇದ್ರೆ ಬಂದ್ಬಿಟ್ಟು ನಮಗೆ ಪ್ರಾಬ್ಲಮ್ಗಳಿಲ್ಲ ಸರ್ ಕಡಿಮೆ. ನಾನ್ ಹೆಂಗಿರ್ತೀನಿ ನಾನ್ ಹಂಗೆ ಇರ್ತೀನಿ ಅಂತ ಇವ್ರು ಇದು ಮಾಡ್ಕೊಂಡಿದ್ರೆ ಏನ್ ಮಾಡಕ್ಕಾಗಲ್ಲ. ಒಗ್ಗಟ್ಟಾಗಿರ್ಬೇಕು ಫಸ್ಟ್. ಅದು ಆಗಿದ್ರೆ ನಾವು ಬಂದ್ಬಿಟ್ಟು ಏನಾದ್ರೂ ಒಂದ್ ಮಾಡಕ್ ಆಗೋದು. ಏ ಅವನಿಗೇನಕ್ಕೆ ನನಗೇನಕ್ಕೆ ಅಂತ ಇದ್ರೆ ಬಂದ್ಬಿಟ್ಟು ಆಗಲ್ಲ. ಒಗ್ಗಟ್ಟಾಗಿರಿ. ಅದಕ್ಕೋಸ್ಕರನೇ ಬಂದ್ಬಿಟ್ಟು ಈ ಮೆಂಬರ್ಶಿಪ್ ಅಂತ ಇಂಟ್ರೊಡ್ಯೂಸ್ ಮಾಡಿರೋದು. ಇದಕ್ ಮುಂಚೆನೂ ಮೆಂಬರ್ಶಿಪ್ ಇತ್ತು, ಎಲ್ಲರಿಗೂ ಫ್ರೀ ಆಗಿ ಕೊಟ್ಟಿದೀವಿ. ಎಲ್ಲ membership cards, ID cards ಎಲ್ಲಾನು ಫ್ರೀ ಆಗಿ ಕೊಟ್ಟಿದ್ದೀವಿ.
ಈಗ ಎಷ್ಟು ಜನ ಇದಾರೆ ಸರ್ ನಿಮ್ಮ ಅಸೋಸಿಯೇಷನ್?
ಇದಾರೆ ಸರ್, ಒಂದು 1000 ತನಕ ಇದಾರೆ ಅಲ್ಲಿ.
ಪ್ರೆಸೆಂಟ್?
ಸೆವೆನ್ ಚಾನಲ್ ಅಲ್ಲಿ ಒಂದು 800 ಮೆಂಬರ್ಸ್ ಇದ್ದಾರೆ. ಆಮೇಲೆ ಈಗ ನಂದು ಸಪರೇಟ್ ಗ್ರೂಪ್ ಅಲ್ಲಿ ಒಂದು 300 ಏನೋ ಇದ್ದಾರೆ. ಇದ್ರಲ್ಲಿ ಏನ್ ಮಾಡ್ತಿದೀವಿ ಅಂದ್ರೆ ಈಗ ಫಿಲ್ಟರ್ ಔಟ್ ಮಾಡ್ತಾ ಇದ್ವಿ, ಓಕೆನಾ?
ಓಕೆ.
ಅವ್ರಿಗೆ ಸಪರೇಟ್ ಆಗಿ ಒಂದ್ ಗ್ರೂಪ್ ಮಾಡ್ಬಿಟ್ಟು ಇವರು ಸಪರೇಟ್ ಮೆಂಬರ್ಸ್ಗೆ ಒಂದ್ ಗ್ರೂಪ್ ಮಾಡ್ಬಿಡೋಣ ಅನ್ಬಿಟ್ಟು. ಅದು ನಾರ್ಮಲ್ ಗ್ರೂಪ್ ಇರೋದ್ರಲ್ಲಿ ಬಂದ್ಬಿಟ್ಟು ಅವ್ರಿಗೂ ಹೆಲ್ಪ್ ಸಿಗತ್ತೆ, ಇಲ್ಲ ಅಂತ ಇಲ್ಲ, ಮೆಂಬರ್ ಆಗಿದ್ರೆ ಮಾತ್ರ ಅಂತ ಇಲ್ಲ. ಆದ್ರೆ ಈ ಗ್ರೂಪ್ ಅಲ್ಲಿ ಇರೋರಿಗೆ ಸ್ವಲ್ಪ rules regulation, advantages and rules and regulations ಇರುತ್ತೆ.
advantages ಒಂದಷ್ಟು.
ಯಾಕಂದ್ರೆ ಸರ್ಟಿಫಿಕೇಟ್ ಸಮೇತ ಸಿಗೋದು ಅವ್ರಿಗೆ, ಓಕೆನಾ?
ಓಕೆ ಓಕೆ.
ಸರ್ಟಿಫಿಕೇಟ್, ID card ಸಮೇತ ಸಿಗುತ್ತೆ ನಿಮ್ಗೆ. ಅದರಲ್ಲೂ ನಿಮ್ಗೆ ಏನೇನ್ ಮಾಡ್ಬೇಕು, ಓಕೆನಾ? ಇನ್ ಕೇಸ್ ಅದೇ ನಾವು ಅಂತಿದೀವಲ್ಲ, ಏನಾದ್ರೂ ಅಪಘಾತ ಆದ್ರೆ ಯಾರಿಗೆ ನಮಗ್ ಗೊತ್ತಿಲ್ಲ, ನಾನು ಎಲ್ಲಾ ವಿಡಿಯೋದಲ್ಲಿ ನೋಡಿರೋದು ನಮಗ್ ಗೊತ್ತಿಲ್ಲ ಇವನ್ ಎಲ್ಲಿಂದ ಬಂದ ಎಲ್ಲಿಂದ ಆದ ಅಂತ. ಸೊ ID card advantages ಒಂದು ಅದರಲ್ಲೂ ಒಂದು ಇರುತ್ತೆ. ಇವ್ರದಲ್ಲಿ ಎಮರ್ಜೆನ್ಸಿ ನಂಬರ್ ಅದು ಆಲ್ರೆಡಿ ಮೆನ್ಷನ್ ಮಾಡಿರ್ತೀವಿ
ಸರ್ ಈಗ ಫೈನಲ್ ನಾನು ಇದು ಕೇಳಬಾರ್ದು ಅನ್ಕೊಂಡಿದ್ದೆ, ಬಟ್ ಆದ್ರೂ ಲಾಸ್ಟ್ ಟೈಮ್ ಕೇಳಿದ್ದೀನಿ ಇದ್ರ ಬಗ್ಗೆ, ಬಟ್ ಈಗಲೂ ಕೇಳ್ತೀನಿ. ಏನಕ್ಕೆ ಪ್ರತಿ ಹಿಯರಿಂಗ್ ಡೇಟ್ ಬಂದಾಗ್ಲೂ ಬರೋದು ಅದೇ ಪ್ರಶ್ನೆ, ಬೈಕ್ ಟ್ಯಾಕ್ಸಿ ಇವಾಗ ನಾವು ಮಾಡ್ಬೋದಾ ಮಾಡ್ಬೋದಾ?
ಸರ್. ಈಗ ಹೈಕೋರ್ಟ್ ಇಂದ ಅಂತೂ ಹೋಲ್ಡ್ ಇಲ್ಲ, ಓಕೆನಾ? ಈಗ ಇರೋದು ಬಂದ್ಬಿಟ್ಟು ಇದು ಬೈಕ್ ಟ್ಯಾಕ್ಸಿ ಇವ್ರು ಮಾಡ್ಕೋಬಹುದು. ಆದ್ರೆ ಅದೇ ನಾನು ಅಂತೀನಲ್ಲ, ರಾಪಿಡೋ, ಓಲಾ, ಊಬರ್ ಏನ್ ಬಿಟ್ಟಿದಾರಂತೆ, ನಮ್ ಪ್ಲಾಟ್ಫಾರ್ಮ್ ನ ನೀವ್ ಯೂಸ್ ಮಾಡ್ಬೇಕು.
ಅದಕ್ಕೋಸ್ಕರನೇ ಇವ್ರು 0% ಕಮಿಷನ್ ಚಾರ್ಜ್ ಮಾಡ್ತಿರೋದು. ನಮ್ಮ ಪ್ಲಾಟ್ಫಾರ್ಮ್ ನ ನೀವು ಯೂಸ್ ಮಾಡ್ತೀರಿ, ಇದೇ ಹೋಗ್ತಿರೋದು. ಈಗ ಇದ್ರಲ್ಲಿ ಯೂಸ್ ಮಾಡುವಾಗ ಬರೋ ಪ್ರಾಬ್ಲಮ್ ನ ಸಾಲ್ವ್ ಮಾಡೋದಕ್ಕೆ ನಾವು.
ಓಕೆ, ಸೊ ಈಗ ಪ್ರೆಸೆಂಟ್ ಯಾವ್ದೇ ರೀತಿ ಏನು ಗೊಂದಲ ಇಲ್ಲ ಅಂತ?
ಇಲ್ಲ, ಏನಿಲ್ಲ, ಇನ್ನು ಸದ್ಯಕ್ಕೆ ಏನಿಲ್ಲ. ಆದಾಗ ಇನ್ಫಾರ್ಮ್ ಮಾಡ್ತೀವಿ ಅವ್ರಿಗೆ ಏನಾಗಿದೆ ಹೀಗೆ ಅಂತ. ಯೂಶಲಿ ಯಾರಿಗೂ ಸಪೋರ್ಟ್ ಮಾಡ್ತಾ ಇಲ್ಲ. I mean ಹೇಳ್ತಿರೋದು ನೋಡಿ ಸರ್, ಕಮ್ಮಿ
ಓಕೆ, ನೀವ್ ಹೇಳ್ತಿರೋ ಕಂಪ್ನಿ ಇದೆ.
ಕಂಪನಿಗಳಿಗೆ ಇವ್ರಿಗೆ ಬಂದ್ಬಿಟ್ಟು ಬೇರೆ ಇದ್ದಿದ್ದೇ ಬಂದ್ಬಿಟ್ಟು ಇವರು ಈ ಫೀಲ್ಡಿಗೆ ಬಂದಿರೋದು. ಇವ್ರ ಹತ್ರ ಈಗ ನಾವ್ ಏನನ್ನ, ನಾವು ನೀವು ಹೇಳಿದ್ರೇನು ನಾವ್ ಹೇಳಿದ್ರು ಕೇಳಲ್ಲ. ಯಾಕೆ ಲಾಸ್ಟ್ ಟೈಮ್ ಬೇಡ ಅಂತ ಹೇಳಿದೀನಲ್ಲ ನಾನೇ ಬೇಡ ಅಂತ ಹೇಳಿದೀನಿ. ಇದ್ರು ಬಂದ್ಬಿಟ್ಟು ನೋಡಿ, ಕಮಿಟ್ಮೆಂಟ್ಸ್ ಅನ್ನೋದು ಬಂದ್ಬಿಟ್ಟು ತುಂಬಾ ದೊಡ್ಡ ಚಕ್ರವ್ಯೂಹ ಸರ್. ಈ ದಿವಸ ಬಂದ್ಬಿಟ್ಟು ಇವತ್ತು ಚೆನ್ನಾಗಿದ್ದೀನಿ ಅಂತೀನಿ, ಮಾರನೇ ದಿವಸ ಬಂದ್ಬಿಟ್ಟು ಆ ಕಮಿಟ್ಮೆಂಟ್ ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡಿರುತ್ತೆ ಅವ್ರು. ಸೊ ಅವ್ರಿಗೆ ಏನು ಹೇಳಕ್ ಆಗಲ್ಲ. ನಾನು ರಿಕ್ವೆಸ್ಟ್ ಮಾಡ್ತಿರೋದು, ಗವರ್ಮೆಂಟ್ಗೆ ರಿಕ್ವೆಸ್ಟ್ ಮಾಡ್ತಿರೋದು ಏನಂದ್ರೆ, ಬರೀ ಒಂದೇ ಪರವಾಗಿ ಥಿಂಕ್ ಮಾಡ್ಬೋದು. ನಾವು ಮನುಷ್ಯರೇ, ಓಕೆನಾ? ನಮಗೂ ಫ್ಯಾಮಿಲಿ ಐತೆ, ನಮಗೂ ಹೊಟ್ಟೆ ಐತೆ. ಇನ್ನು ಆಪೋಸಿಷನ್ಗೆ ಹೊಟ್ಟೆ ಕಷ್ಟ ಬಂಡವಾಳ ಎಲ್ಲ ಇರೋ ತರಾನು ನಮಗೂ ಹೊಟ್ಟೆ ಕಷ್ಟ, ಹೆಂಡತಿ ಮಕ್ಕಳು, ಸ್ಕೂಲು ಫೀಸು ಎಲ್ಲ ನಮಗೂ ಇದೆ. ಒಂದೇ ಕಮ್ಯುನಿಟಿಗೆ ಮಾತ್ರ ಆ ಕಷ್ಟಗಳಿಲ್ಲ ಸರ್, ನಮಗೂ ಇದೆ, ಬೇಜಾನ್ ಇದೆ ನಮ್ಗೆ, ಓಕೆನಾ? ನಮಗೆ ಅಟ್ಲೀಸ್ಟ್ ನೋಡಿ, ಅವರಿಗೆ ಯಾರಾದ್ರೂ ಹೆಲ್ಪ್ ಮಾಡೋರು ಇದ್ರು, ನಮಗೆ ಹೆಲ್ಪ್ ಮಾಡಿಲ್ಲ ಅಂದ್ರೆ ನಾವು ಬೈಕ್ ಟ್ಯಾಕ್ಸಿ ಓಡಿಸ್ಬೇಕು.
ಅಂದ್ರೆ ಈಗ ನೀವ್ ಹೇಳೋ ಪ್ರಶ್ನೆ ಹೆಂಗಿದೆ ಅಂದ್ರೆ, ಅಟ್ಲೀಸ್ಟ್ ನಿಮ್ಗೆ ಯಾರೋ ಹೆಲ್ಪ್ ಮಾಡೋದ್ರಿಂದ ನೀವು ಆಟೋ, ಎಕ್ಸಾಂಪಲ್ ಹೇಳ್ತಿದೀನಿ, ಇಲ್ಲಿ ಯಾರಿಗೂ ಟಾಟ್ ಇಲ್ಲ, ಆಟೋ ತಗೊಂಡು ಕ್ಯಾಬ್ ತಗೊಂಡು ಇಲ್ಲಾಂದ್ರೆ ಇನ್ನೊಂದ್ ಏನೋ ತಗೊಂಡೋಗಿದ್ಯಾ, ಬಟ್ ನಮ್ಮ ಹತ್ರ ಅದು ಇಲ್ಲ ಅನ್ನೋದಕ್ಕೆ ಇರೋದ್ರಲ್ಲಿ ನಾವೇನೋ ಮಾಡ್ತಿದೀವಿ.
ಆಟೋ ತಗೋತಿದ್ದೆ, ಕ್ಯಾಬ್ ಏನಾದ್ರೂ ಒಂದ್ ಮಾಡ್ತಿದ್ದೆ. ಹೌದು ಸರ್, ಇರೋದ್ರಲ್ಲಿ ಏನಿದೆ ನಾವು ಅದು ಮಾಡ್ತಾ ಇದೀವಿ.
ಕರೆಕ್ಟ್ ಪಾಯಿಂಟ್ ಅದು.
ಅದು ಬಿಟ್ಬಿಟ್ಟು ಇದು ತಗೊಂಡ್ ಓಡ್ಸು, ಅದು ತಗೊಂಡ್ ಓಡ್ಸು ಅಂದ್ರೆ ಅದಕ್ ಕಾಸ್ ಬೇಕಲ್ಲ.
ಅಷ್ಟೆಲ್ಲ ಇದ್ದಿದ್ರೆ ನಾವೇ.
ಅದಿದ್ದಿದ್ರೆ ನಾವೇನಕ್ಕೆ ಹಿಂಗಿರ್ತಿದ್ರಿ? ಏನಕ್ಕೆ ಬೈಕ್ ಟ್ಯಾಕ್ಸಿ ಬೇಕು ನಮ್ಗೆ? <laughs> ಇರೋ ಕಷ್ಟಗಳು ನಮ್ಗೆ ಹಂಗಿಂಗ್ ಅಂತಲ್ಲ ಸರ್. ಕೋವಿಡ್ ಬಂದ್ಬಿಟ್ಟು ಒಬ್ಬನ್ನ ಹೆಂಗ್ ಮುರಿದಾಕತ್ತೆ ಅಂದ್ರೆ, ನಮ್ಮನ್ನ ಹೆಂಗ್ ಮುರಿದಾಕಿದೆ ಅಂದ್ರೆ ಆ ಜನರಿಗೆ ಗೊತ್ತಿಲ್ಲ. ಒಬ್ರು ಬಂದ್ಬಿಟ್ಟು ನಮ್ ಟೀಮ್ ಮೆಂಬರೇ ಅವರು, ಜಿಮ್ ಟ್ರೈನರ್, ಜಿಮ್ ಹೊರ್ಟೋಯ್ತು, ಓಕೆನಾ? ನಾನು ಸ್ಟುಡಿಯೋ ಇಕ್ಕೊಂಡಿದ್ದೆ, 1000 ಸ್ಕ್ವೇರ್ ಫೀಟ್ ಸ್ಟುಡಿಯೋ, ಏನ್ ಬೇಕು ಸೆಟಪ್ ಹಾಕೋಬಹುದು ಅಂತ ಸ್ಟುಡಿಯೋ ಇಕ್ಕಿದ್ದೆ. ಕೋವಿಡ್ ಅಲ್ಲಿ ಹೋಯ್ತು, ಅಡ್ವಾನ್ಸ್ ಬಂದಿಲ್ಲ, ಏನೂ ಬಂದಿಲ್ಲ, ಓಕೆನಾ? ಆ ಟೈಮಲ್ಲೇ ಬಂದ್ಬಿಟ್ಟು ನಮ್ ಅಜ್ಜಿ ತೀರ್ಕೊಂಡ್ಬಿಟ್ರು. ಒಂದ್ ಹೇಳೋದು ಏನಂದ್ರೆ ಎಲ್ಲ ಮುರಿದಾಗ್ತಿ, ಇದ್ದಿದ್ ಸೇವಿಂಗ್ಸ್ ಗೀವಿಂಗ್ಸ್ ಎಲ್ಲ ಹೊರ್ಟೋಯ್ತು. ಆವಾಗ ಸರಿ ಬನ್ನಿ, ನಾನು ಹಂಗೆ ಥಿಂಕ್ ಮಾಡಿದೆ, ಯಾಕಂದ್ರೆ ನಮ್ಮ ಅಣ್ಣ ತಮ್ಮಂದಿರೆಲ್ಲ ಆಟೋನೇ ಓಡಿಸ್ತಿರೋದು, ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ರೆ ಆ ಟೈಮಲ್ಲಿ ಏನು ಇಲ್ದಿರೋ ಟೈಮಲ್ಲಿ 15,000 ರೂಪಾಯಿ ಕೇಳಿದ್ರು, ಓಕೆನಾ? ನನ್ಗೊಂದು ಆಪ್ಷನ್ ಸಿಕ್ತು, ನಾನು ಮಾಡ್ಕೊಂತ ಇದ್ದೀನಿ. ನನಗೆ ಈ ತರ 2-3 ಲಕ್ಷ ಬಂಡವಾಳ ಇರ್ಬೇಕಂದ್ರೆ ನಾನು ಈ ಕೆಲ್ಸಕ್ಕೆ ಏನೋ ಬರ್ತೀನಿ, ಏನೋ ಒಂದ್ ಮಾಡ್ಕೋಬೋದಲ್ವಾ? ಅಟ್ಲೀಸ್ಟ್ ಗವರ್ಮೆಂಟ್ ಕಡೆಯಿಂದ ಹೆಲ್ಪ್ ಏನೋ ಒಂದ್ ಆಗಿದ್ದಿದ್ರೆ ನಾನು ಏನಕ್ಕೆ ಸರ್ ಈ ಫೀಲ್ಡ್ ಬರ್ತೀನಿ?
ದಾರಿ ಇರೋದಕ್ಕೆ ದಾರಿಯಲ್ಲಿ
ದಾರಿ ನನಗೆ ಒಂದ್ ಚಿಕ್ಕ ದಾರಿ ಸಿಕ್ತೋ ಅದ್ರಲ್ಲಿ ಇಟ್ಕೊಂಡು ನಾನು ಸಂಪಾದನೆ ಮಾಡ್ಬೇಕು. ಈಗ ಇದೇ ತರದನ್ನೇ ಇನ್ನೊಬ್ರು ಎಲ್ಲಾರ ಹತ್ರನೂ ಬಂದ್ಬಿಟ್ಟು ಬಂಡವಾಳ ಇರತ್ತೆ ಅಂತ ಮಾಡೋದು ಅದು ಸ್ಟುಪಿಡಿಟಿ. ಅದು ತಲೆ ಇಲ್ದೇ ಮಾಡೋ ಕೆಲಸ ಅದು. ಓಕೆನಾ? ಬೇರೆ ಏನಾದ್ರು ಮಾಡು ಅಂತ ಹೇಳೋದಕ್ಕೆ ಯಾರಿಗೂ ಹಕ್ಕಿಲ್ಲ. ನಿಮ್ ಕೆಲ್ಸ ನಿಮ್ ಸಂತೋಷ ನೀವ್ ಮಾಡ್ಬೇಕು, ಅವ್ರ ಕೆಲ್ಸ ಅವ್ರ ಸಂತೋಷ ಅವ್ರು ಮಾಡ್ಬೇಕು. ಕರೆಕ್ಟಾ? ಲಾಸ್ಟ್ ಅಲ್ಲಿ ಏನ್ ಸರ್, ಎಲ್ರು ಮನುಷ್ಯರೇ ಸರ್.
ಒಂದಿನ ಹೋಗ್ಲೇಬೇಕು.
ಒಂದಿನ ಹೋಗ್ಲೇಬೇಕು. ಎಲ್ಲಾರ್ಗಿರೋ ದುಶ್ಮನ್ ಒಂದೇ, ಈ ಹೊಟ್ಟೆ. ಎಲ್ಲಾರ್ಗಿರೋ ದುಶ್ಮನ್ ಏನು ಒಂದೇ, ಹೊಟ್ಟೆ ಪಾಡು ಅಂತಾರಲ್ವಾ, ಅದು ಒಂದೇ ದುಶ್ಮನ್ ಇರೋದು. ಅದಕ್ಕೋಸ್ಕರನೇ ಇವರೆಲ್ಲ ನಾವು ಇವರು ಎಲ್ಲ ಕಿತ್ತಾಡ್ಕೊಂಡ್ ಸಾಯ್ತಾ ಇರೋದು ಈಗ. ಕರೆಕ್ಟ್ ಅಲ್ವಾ?
ಕರೆಕ್ಟ್. ಸೊ ಫೈನಲಿ ತುಂಬಾ thank you sir, ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ ಅಂಡ್ ಇದೇ ತರ ನಿಮಗೆ ಇನ್ಫಾರ್ಮೇಶನ್ ಕೊಡ್ತಾ ಇರಿ. ಸೊ ಗೈಸ್, ಇದಾಗಿತ್ತು. ಸುಮಾರು ಜನ ಕೇಳ್ತಿದ್ರಿ ಬೈಕ್ ಟ್ಯಾಕ್ಸಿ ಬಗ್ಗೆ ಕಂಪ್ಲೀಟ್ ಆಗಿ ಅಪ್ಡೇಟ್ ಕೊಡಿ, ಇದ್ರ ಬಗ್ಗೆ ತಿಳ್ಕೊಂಡು ಅಂತ. ಸೊ ಇವರು ಪ್ರತಿ ಸರಿ ನಾನು ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ರೀಸನ್ ಅದನ್ನು ಹೇಳ್ಬಿಡ್ತೀನಿ. ಇವ್ರದೇ ಆದಂತ ನಿಮ್ದು ಒಂದು ಕೇಸ್ ನಡೀತಾ ಇರೋದು, ಇವ್ರದ್ದು ಅಲ್ಲಿ ನಡೀತಾ ಇರೋದ್ರಿಂದ ಲೈಕ್ ನನಗೆ ಗೊತ್ತಿರೋ ಪ್ರಕಾರ ಇನ್ಫಾರ್ಮೇಶನ್ ಜಾಸ್ತಿ ಇವ್ರು ತಿಳ್ಕೊಂಡಿರ್ತಾರೆ.
ಹೌದು ಹೌದು.
ಅಂಡ್ ನಿಮ್ಗೂ ಅಷ್ಟೇ, ನಾನು ಆಗ್ಲೇ ಹೇಳ್ದಂಗೆ ಹೋಗಿ ಅವ್ರ ಪೇಜ್ಗೆ ಚೆಕ್ಔಟ್ ಮಾಡಿ, ಅವ್ರ ಲಿಂಕ್ ನಾನು ಹಾಕಿರ್ತೀನಿ. ಅಂಡ್ ತುಂಬಾ thank you ಈ ವಿಡಿಯೋ ಇಲ್ಲಿವರೆಗೂ ನೋಡೋದಕ್ಕೆ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ನೋಡೋದ.